ಹಾಯ್, ನಮಸ್ಕಾರ ಮಾರ್ರೆ, ಹೆಂಗಿದ್ರಿ? ನಾನಿವತ್ತು ನಮ್ಮ ಮಲೆನಾಡು ಸ್ಟೈಲಲ್ಲಿ ಒಂದು ಗಿಣ್ಣು ಮಾಡಿ ತೋರ್ಸೋಣ ಅಂದ್ಕೊಂಡೆ. ಎಂತಂದ್ರೆ ಮಲೆನಾಡು ಸ್ಟೈಲಲ್ಲಿ ಬೇರೆ ಥರ ಮಾಡ್ತಾರಾ ಅಂತ. ಖಂಡಿತ ನಮ್ಮ ಕಡೆ ಬೇರೆ ಥರ ಮಾಡ್ತಾರೆ, ಇಡ್ಲಿ ಥರ. ಒಂದೊಂದು ಊರಲ್ಲಿ ಒಂದೊಂದು ಥರ ಗಿಣ್ಣು ಮಾಡ್ತಾರೆ. ಆದರೆ ನಮ್ಮೂರಿನ ಸ್ಟೈಲಲ್ಲಿ ನಾನಿವತ್ತು ತೋರಿಸ್ಕೊಡ್ತಾಯಿದ್ದೀನಿ. ನೋಡಿದ್ದು ಗಿಣ್ಣು ಹಾಲು ತಗೊಂಡಿದ್ದೀನಿ ನಾನು ಅರ್ಧ ಲೀಟ್ರ್ ಆಗೋಷ್ಟು. ಹಾಲಿನ ಬಣ್ಣ ನೋಡಿದಿರಲ್ಲ, ಇದು 2ರಿಂದ 3 ದಿನ ಆದರೆ ಈ ರೀತಿಯಾಗಿ ಹಾಲಿನ ಬಣ್ಣ ಇರುತ್ತೆ. ಇದು ಗಿಣ್ಣು ಮಾಡೋಕ್ಕೆ ಭಾರಿ ಚೆಂದ ಇರುತ್ತೆ. ಹಾಗಾದರೆ ಗಿಣ್ಣು ಮಾಡೋದು ಹೇಗಂತ ನೋಡ್ಕೊಂಬರೋಣ ಬನ್ನಿ. ಈಗ ಗಿಣ್ಣಿನ ಹಾಲನ್ನು ಒಂದು ಪಾತ್ರೆಗೆ ಹಾಕಿಟ್ಕೊಂಡಿನಿ. ಇದರಲ್ಲಿ ಒಂದು ಅರ್ಧ ಲೀಟ್ರ್ ಹಾಲಿದೆ. ಇದಕ್ಕೆ ಏನೇನು ಹಾಕಬೇಕು ಅಂತ ಹೇಳ್ತೀನಿ. ಇದಕ್ಕೆ 2 ಏಲಕ್ಕಿ ತಗೋಬೇಕು, 2 ಲವಂಗ ತಗೋಬೇಕು. ಅಷ್ಟಿದ್ರೆ ಸಾಕು, ಜಾಸ್ತಿ ಹಾಕೋದು ಬೇಡ. ಆಮೇಲೆ ಸ್ವಲ್ಪ ಬೆಲ್ಲದ ಪುಡಿನ ತಗೊಂಡಿನಿ. ಬೆಲ್ಲ ಪುಡಿ ಇಲ್ಲಾಂದರೆ ಪುಡಿ ಮಾಡ್ಕೊಂಡು ಹಾಕ್ಕೊಳ್ಳಿ, ಆಯಿತಾ? ಈಗ ಎಂತ ಮಾಡೋಕ್ಕಂದರೆ, ಈ ಏಲಕ್ಕಿ ಮತ್ತು ಲವಂಗ ತಗೊಂಡಿನಲ್ಲ, ಇದನ್ನು ಬಿಡಿಸ್ಕೊಂಬಿಟ್ಟು ಚೆನ್ನಾಗಿ ಜಜ್ಕೋಬೇಕು. ಜಜ್ಕೊಂಡ್ರೆ ಚೆಂದ ಪುಡಿ ಆಗಬೇಕು. ಅಷ್ಟರಲ್ಲವರೆಗೆ ಈ ರೀತಿಯಾಗಿ ಕುಟಾಣಿಲ್ಲ ಅಥವಾ ಕಲ್ಲಲ್ಲಿ ಜಜ್ಕೊಳ್ಳಿ. ನೋಡಿ, ಹೀಗೆ ಲಾಯ್ಕ್ ಮಾಡಿ ಜಜ್ಕೋಬೇಕಾಯ್ತಾ. ಈ ಜಜ್ಕೊಂಡು ತೆಗೆದಿಟ್ಕೊಳ್ತೀನಿ. ಆಮೇಲೆ ಇದಕ್ಕೆ ತೆಂಗಿನಕಾಯಿ ತುರಿ ಹಾಕಬೇಕು. ಹಾಗಂತೇಳಿ ಕೊಬ್ಬರಿ ತುರಿ ಹಾಕಬೇಡಿ, ಆಯಿತಾ? ತೆಂಗಿನಕಾಯಿ ತುರಿ ಹಾಕಿ ಭಾರಿ ಚೆಂದ ಬರುತ್ತೆ. ನೋಡಿ, ನಾನು ಒಂದು ಹಿಡಿಯಾಗಷ್ಟು ತೆಂಗಿನಕಾಯಿ ತುರಿನ ತುರಿದಿಟ್ಕೊಂಡಿನಿ. ಇಷ್ಟಿದ್ರೆ ಸಾಕು. ಇದನ್ನೆಲ್ಲ ಹೆಂಗೆ ಕಲಿಸ್ಬೇಕು ಅಂತ ನಾನೀಗ ತೋರಿಸ್ಕೊಡ್ತೀನಿ. ಈಗ ಗಿಣ್ಣು ಹಾಲು ತಗೊಂಡಿನಲ್ಲ, ಅದಕ್ಕೆ ಬೆಲ್ಲ ಹಾಕ್ಕೊಂಡ್ರೆ ಆಯಿತು. ನಾನಿಲ್ಲಿ 2 ಹಿಡಿಯಾಗಷ್ಟು ಬೆಲ್ಲ ಹಾಕ್ಕೊಂಡೆ ಮಾರ್ರೆ. ಇದು ಎಂಥ ಆರ್ಗಾನಿಕ್ ಬೆಲ್ಲ ಅಂತಿದ್ರಪ್ಪ. ಬೇರೆ ಬೆಲ್ಲಕ್ಕೆ ಹೋಲಿಸಿದ್ರೆ ಇದು ಸಿಹಿ ಸ್ವಲ್ಪ ಕಮ್ಮಿ ಮಾರ್ರೆ. ಹಾಗಾಗಿ 2 ಹಿಡಿ ಹಾಕ್ಕೊಂಡೆ. ಈಗ ಲವಂಗ ಮತ್ತು ಏಲಕ್ಕಿ ಜಜ್ಜಿಟ್ಕೊಂಡಿದ್ದೆಲ್ಲ ಅದನ್ನು ಕೂಡ ಹಾಕೊಂಬಿಟ್ಟೆ. ಈಗ ಇದಕ್ಕೆ ತೆಂಗಿನಕಾಯಿ ತುರಿ ಹಾಕಬೇಕು. ನಾನಿಲ್ಲಿ ಬರ್ತಿ ಒಂದು ಹಿಡಿಯಾಗಷ್ಟು ತೆಂಗಿನಕಾಯಿ ತುರಿನ ಹಾಕ್ಕೊಂಡಿನಿ. ಇಷ್ಟು ಹಾಕ್ಕೊಂಡ್ರೆ ಸಾಕು. ನಮಗೆ ಮಲೆನಾಡು ಕಡೆಯವ್ರಿಗೆ ಸ್ವಲ್ಪ ತೆಂಗಿನಕಾಯಿ ಎಲ್ಲ ಮುಂದೆ ಅಲ್ಲ, ಸಿಹಿಯ ತೆಂಗಿನಕಾಯಿ ಎಲ್ಲ, ಹಾಗಾಗಿ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿನಿ. ಈಗ ಹಾಕ್ಕೊಂಡಾದ್ರ ಮೇಲೆ ಈ ರೀತಿಯಾಗಿ ಚೆಂದ ಮಾಡಿ ಕಲ್ಸೋಕಾಯ್ತಾ. ನೋಡಿ, ಹೀಗೆ ಚೆಂದ ಕಲಸಿದ್ರ ಮೇಲೆ ಸಿಹಿ ಎಲ್ಲ ಚೆನ್ನಾಗಿ ಬರುತ್ತೆ. ಆಮೇಲೆ ಒಂದು ಚಿಟಿಕೆ ಅಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಳ್ಳಿ. ನಾನು ಇಲ್ಲಿ ಆ ವಿಡಿಯೋ ಸ್ಕಿಪ್ ಆಗಿದೆ. ಕಲಸಿ ಆದಮೇಲೆ ಇದನ್ನು ಇಡ್ಲಿ ಥರ ಹುಯ್ಬೇಕಲ್ಲ, ಅದಕ್ಕೆ ಈಗಲೇ ಸರ್ಗೋಲಿಟ್ಟು ನೀರು ಹಾಕಿ ಕುದಿಯೋಕೆ ಇಟ್ಟೀನಿ. ಆಮೇಲೆ ಒಂದು ಗಂಗಳ ಅಂದರೆ ಊಟದ ತಟ್ಟೆ ಇಟ್ಕೊಂಡಿನಿ. ಅದಕ್ಕೆ ಇಡ್ಲಿ ಥರ ಈ ಥರ ಹುಯ್ಕೊಂಡ್ರೆ ಆಯಿತು. ನೀವು ಕೇಳ್ಬೋದು ಈಗ ಇದು ಗಟ್ಟಿಯಾಗುತ್ತಾ ಮಾರ್ರೆ ಅಂತ. ಸ್ವಲ್ಪ ಹೊತ್ತು ಬಿಟ್ಟು ನೋಡಿರಿ ಎಷ್ಟು ಚೆನ್ನಾಗಿ ಗಟ್ಟಿಯಾಗುತ್ತೆ ಅಂತೇಳಿ. ತೇಟ್ ಇಡ್ಲಿ ಥರನೇ ಆಗುತ್ತೆ. ಈಗ ಎಂತ ಮಾಡೋಕ್ಕಂದರೆ ಇದನ್ನು ಬೇಯೋಕ್ಕಿಡಬೇಕು. ಜೋರು ಉರಿಲಿ ಒಂದು 10 ನಿಮಿಷ ಇಟ್ಬಿಟ್ಟು ಆಮೇಲೆ ನಿಧಾನ ಉರಿಲಿ ಇನ್ನೊಂದು 10 ನಿಮಿಷ ಬೇಯಿಸ್ಕೊಂಡ್ರೆ ಚೆಂದ ಬೇಯುತ್ತೆ ನೋಡಿ. ನೋಡಿ, ಈಗ 10 ನಿಮಿಷ ಆಗ್ಯದಲ್ಲ, ಎಷ್ಟು ಚೆಂದ ಬೆಂದಿದೆ ನೋಡಿ. ಇದನ್ನು ನಾನೀಗ ಕೆಳಗಿಳಿಸ್ಕೊಂಡು ಸ್ವಲ್ಪ ತಣ್ಣಗಾಗಕ್ಕೆ ಬಿಡ್ತೀನಿ. ತಣ್ಣಗಾದ್ಮೇಲೆ ನಾವು ಗಂಗ್ಲ ಇಡ್ಲಿನ ಹೆಂಗೆ ಹಿಂಗೆ ತುಂಡು ಮಾಡ್ಕೊಳ್ತೀವಿ ಹಾಗೆ ತುಂಡು ಮಾಡ್ಕೋಬೇಕು. ಗಿಣ್ಣು ಎಷ್ಟು ಚೆಂದ ಬಂದಿದೆ ನೋಡಿ. ತಳ್ಕೊಬಳ್ಕ ಅಂತ ಡ್ಯಾನ್ಸ್ ಮಾಡೋಕ್ಕೂ ರೆಡಿ ಆಗಿಬಿಟ್ಟಿದೆ ಮಾರ್ರೆ. ಈ ಸಲ ಕಾಂಪಿಟೇಷನಲ್ಲಿ ನಂದು ಗಿಣ್ಣುನೇ ಫಸ್ಟ್ ಬರುತ್ತಾ ಅಂತ ಅಷ್ಟು ಲಾಯ್ಕ್ ಆಗಿತ್ತು ಮಾರ್ರೆ. ಹೀಗೆ ನೋಡಿ, ನಾವು ಇಡ್ಲಿ ತೆಕ್ಕೊಳ್ತೀವಲ್ಲ ಹಾಗೆ ತೆಕ್ಕೋಬೋದು. ಎಷ್ಟು ಸುಲಭವಾಗಿ ಬಂತು ನೋಡಿ, ಎಷ್ಟು ಬೇಗ ಮಾಡಿಬಿಡ್ಬೋದಲ್ಲ. ನಮ್ಮ ಮಲೆನಾಡಿನ ಅಡುಗೆಗಳೇ ಹಾಗೆ ಮಾರ್ರೆ, ಎಷ್ಟು ಬೇಗ ಮಾಡ್ಕೋಬೋದು. ನೋಡಿದ್ರಲ್ಲ ನಮ್ಮ ಮಲೆನಾಡಿನ ಸ್ಟೈಲು ಗಿಣ್ಣು ಹೇಗೆ ಮಾಡೋದು ಅಂತ. ಇದು ಮಾಡೋದು ಕೂಡ ತುಂಬ ಸುಲಭ, ಹಾಗೆಯೇ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದಲ್ಲ.
ಹಾಗಾದರೆ ತಿಂದು ನೋಡಿ ರುಚಿ ಹೆಂಗಿತ್ತು ಹೇಳಿ ಮಾರ್ರೆ ಅಂತ ಕೇಳ್ತಿದ್ದೀರಾ? ಖಂಡಿತ ಮಾರ್ರೆ, ತಿಂದು ಹೆಂಗಿತ್ತು ಅಂತ ನಾನು ಹೇಳ್ತೀನಿ. ನೋಡಿ, ಒಂದು ತುಂಡು ಎತ್ಕೊಂಡು ಇವಾಗ ತಿಂತೀನಿ, ಹೆಂಗಿದೆ ಅಂತ ಹೇಳ್ತೀನಿ. ಆಹಾ, ಭಾರಿ ಲಾಯ್ಕಿತ್ತು ಮಾರ್ರೆ, ಭಾರಿ ಘನಾಗಿ ಬಂದಿತ್ತು. ನಿಮಗೂ ಕೂಡ ಈ ಥರ ಗಿಣ್ಣು ಮಾಡಿಕೊಂಡ್ರೆ ಇಷ್ಟ ಆಗ್ಬೋದು. ಖಂಡಿತ ಈ ಥರ ಗಿಣ್ಣು ಹಾಲು ಸಿಕ್ಕಿದಾಗ ನಿಮ್ಮ ಮನೆಯಲ್ಲೂ ಮಾಡ್ಕೊಳ್ಳಿ, ಭಾರಿ ರುಚಿಯಾಗಿತ್ತು. ಹಾಗೆಯೇ ಆರೋಗ್ಯ ಕೂಡ ಒಳ್ಳೆಯದಲ್ವ? ಹಾಗಾದರೆ ಇಲ್ಲಿಗೆ ಈ ವಿಡಿಯೋ ಮುಗಿಸ್ಲಾ? ಹಾಗೆ ಲೈಕ್, ಶೇರು, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ ಆಯಿತಾ? ಹೋಗಿ ಬರಲೇನ್ರಿ, ನಮಸ್ಕಾರ.